ಶಾಸಕ ಯತ್ನಾಳ್ ವಿರುದ್ಧ ದೂರು, ದಲಿತ ಮಹಿಳೆ ಬಗ್ಗೆ ಹೇಳಿಕೆ ಅವಮಾನ ಖಂಡನೀಯ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಲಕ್ಷ್ಮೇಶ್ವರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದರ ಹಿನ್ನೆಲೆ ಚಾಮುಂಡಿ ದೇವಿಗೆ ಹೂ ಹಾಕುವವರು ಸನಾತನ ಧರ್ಮದವರೇ ಆಗಿರಬೇಕು, ಸಾಮಾನ್ಯ ದಲಿತ ಮಹಿಳೆಗೂ ಅಧಿಕಾರವಿಲ್ಲ ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ನೀಡಿದರು. ಆ ಹೇಳಿಕೆಯನ್ನು ಖಂಡಿಸಿ ಪೊಲೀಸ್ ಠಾಣೆಯಲ್ಲಿ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆಯಡಿಯಲ್ಲಿ ಡಿಎಸ್ಎಸ್ ತಾಲೂಕು ಅಧ್ಯಕ್ಷ ದೂರು ನೀಡಿದ್ದಾರೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಸುರೇಶ್ ನಂದೆನ್ನವರ ನೇತೃತ್ವದಲ್ಲಿ ಯತ್ನಾಳ್ ಮೇಲೆ ಸಬ್ ಇನ್ಸ್ಪೆಕ್ಟರ್ಗೆ ದೂರು ಕೊಟ್ಟಿದ್ದಾರೆ. ನಂತರ ಸುರೇಶ್ ನಂದೆನ್ನವರ್ ಮಾಧ್ಯಮಗಳ ಜೊತೆ ಮಾತನಾಡಿದ್ದಾರೆ. ಮೈಸೂರು ದಸರಾ ಉದ್ಘಾಟಕರ ವಿಷಯದ ಕುರಿತು ಯತ್ನಾಳ್ ಮಾತನಾಡುವಾಗ ಕರ್ನಾಟಕ ರಾಜ್ಯದ ಸಮಸ್ತ ದಲಿತ ಮಹಿಳೆಯರ ಬಗ್ಗೆ ಅಸಭ್ಯವಾಗಿ ಮಾತನಾಡಿ ದಲಿತರಿಗೆ ಮತ್ತು ದಲಿತ ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿ ಜಾತಿ ಜಾತಿ ನಿಂದನೆ ಮಾಡಿದ್ದು ಖಂಡನೀಯ ಎಂದು ಹೇಳಿದರು. ಇನ್ನು ಶಾಸಕ ಯತ್ನಾಳ್ ಮೇಲೆ ಎಸ್ಸಿ ಎಸ್ಟಿ ಪ್ರಕರಣ ದಾಖಲು ಮಾಡಿ ಅವರನ್ನು ಬಂಧಿಸಿ ಕ್ರಮ ತೆಗೆದುಕೊಳ್ಳಬೇಕೆಂದು ದೂರು ನೀಡಿದ್ದು, ಪ್ರಕರಣ ದಾಖಲಿಸಿಕೊಳ್ಳಬೇಕು ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾಗಿರುವ ದೇವೇಂದ್ರಪ್ಪ ನಂದೆನ್ನವರ್, ಬಸವಣ್ಣಪ್ಪ ನಂದೆನ್ನವರ್, ಫಕ್ಕೀರೇಶ್ ಮ್ಯಾಟ್ನವರ್, ಕೋಟೆಪ್ಪ ವರದಿ, ನಾಗಪ್ಪ ನಂದೆನ್ನವರ್, ಜಗದೀಶ್ ಹುಲಿಗೆಮ್ಮನವರ್, ಮಲ್ಲೇಶ್ ಬಸವನಾಯ್ಕರ್, ಮಹಾಂತೇಶ್ ಗುಡಿಸಲ್ಮನಿ, ರಾಮು ಗಡದವರ್, ಬಸವರಾಜ್ ಹಿರೇಮನಿ, ಸದಾನಂದ ನಂದೆನ್ನವರ್, ನಾಗರಾಜ್ ಗೋನಾಳ್, ನಾಗರಾಜ್ ಅಮರಾಪುರ್ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು. Bureau report Imam Sab Soratur, U K twenty seven Kannada news, Lakshmeshwar.
ಯತ್ನಾಳ್ ಅವರು ಈಗ ಆ ಜಾತಿ ಈ ಜಾತಿ ಅಂತೇಳಿ ಎಲ್ಲರನ್ನು ಮಾತಾಡ್ಕೊಂತನ ಬೇಕಂತನ ಹೊಂಟ್ರೆ ಈಗ ನಮ್ಮ ಜಾತಿಗೆ ಬಂದಾರ. ಹಿಂಗಾಗಿ ನಾ ಅದು ನಮ್ಮ ಮಹಿಳೆಯನ್ನ ಖಂಡಿಸಿದ್ದಕ್ಕೆ ಆಕೆಗೆ ಅವಮಾನ ಮಾ- ಅವ- ಅವಮಾನ ಮಾಡಿದಂಥ ಮಾಡಿದಂಥ ಸಂದರ್ಭ ಅಂದ್ರೆ ನಮ್ಮ ತಾಯಿಗೆ ಅವಮಾನ ಮಾಡ್ದಂಗೆ. ಅದ್ರ ವಿಷಯವಾಗಿ ನಾವು ಅವ್ರಿಗೆ ಈ ಸ್ಟೇಷನ್ಗೆ ಬಂದು ಈಗ ಅವ್ರು ಅವ್ರ ಮ್ಯಾಗ ಕಂಪ್ಲೇಂಟ್ ಇಶ್ಯೂ ಮಾಡೀವಿ. ಕೂಡಲೇ ಅವ್ರನ್ನ ಬಂಧಿಸ್ತಾ ಇದ್ರೆ ನಾವು ಮುಂದೆ ತಾಲೂಕಾದ್ಯಂತ ಹೋರಾಟ ಮಾಡ್ತೀವಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.